ಟಾಸ್ಕ್ ಶುರು ಆಗ್ತಾ ಇದೆ ಬಿಗ್ ಬಾಸ್ ಅಲ್ಲಿ. ಇವತ್ತು ಡಿ ಬಾಸ್ ಸಾಂಗ್ ಹಾಕಿಲ್ಲ. ಮಲ್ಲಮ್ಮ ಅವ್ರದ್ದು 11 ಡೇ. ಸಿಲ್ಲಿಲಲ್ಲಿ ಅವ್ರದ್ದು ಬರೀ ಅಡ್ಗೆ ಮನೆನೇ ಆಗೋಯ್ತು. ಇವರೆಲ್ಲ ಬಾವಿಯಿಂದ ಬಂದಿರೋರು, ಇವರೆಲ್ಲ ಬಾವಿಯಿಂದ ಬಂದಿರೋರು. ಇವ್ರೇನ್ ಸಮುದ್ರದಿಂದ ಬಂದ್ಬಿಟ್ರಾ? ಮಹಾರಾಣಿಯವ್ರಿಗೂ ಯುವರಾಜನಿಗೂ ಜಗಳ. ಇವಾಗ ಗಿಲ್ಲಿ ನಟಂಗ್ ಒಳ್ಳೆ ಮಜಾ. ಬೇಬಿ ಅಂತೆ, ಚಿನ್ನು ಅಂತೆ, ಸೊಂಟ ಇಷ್ಟ ಆಯ್ತಂತೆ, ಕಾಲ್ ಇಷ್ಟ ಆಯ್ತಂತೆ. ಕಾವ್ಯ ಅವ್ರ ಕಾಲ್ ಹಿಡ್ಕೊಳ್ಳೋದೊಂದು ಬಾಕಿ. ಜಗಳ ಆಯ್ತಾ ಇವ್ರು ಯಾರು ಬಿಡ್ಸಕ್ ಹೋಯ್ತಾ ಇಲ್ವಲ್ಲೋ. ಕಾಕ್ರೋಚ್ ಅವ್ರದ್ದು ಪಕ್ಕಾ ಮೈಂಡ್ ಗೇಮ್, ಮೈಂಡ್ ಗೇಮ್ ಆಡ್ತಾವ್ರೆ. ಬಿಗ್ ಬಾಸ್ ಇವತ್ ಕ್ಲಾಸ್ ತಗೋತಾವ್ರೆ ನೋಡು. ಗಿಲ್ಲಿ ನಟ್ರನ್ ಕೌಂಟರ್ ಡೈಲಾಗ್ ಮಸ್ತ್ ಕಣ. ಈ ಆಶಿಕಾ ಸ್ಪಂದನ ಅವ್ರದ್ದು ಬರೀ ಎಂಟರ್ಟೈನ್ಮೆಂಟ್ ಅಷ್ಟೇ ಕಣ. ಬಿಗ್ ಬಾಸ್ ಪ್ರಮಾಣ ಬೇರೆ ಮಾಡಿಸ್ಕೊತಾವ್ರೆ. ಇವ್ರು ನಿಜವಾಗ್ಲೂ ಸೋಲ್ಸ್ತಾರ ಟೀಮ್ನ? ಮಲ್ಲಮ್ಮ ಕೇಳಿದ ಗಾದೆಗಳಿಗೆ ಬಿಗ್ ಬಾಸ್ ಹತ್ರನೇ ಆನ್ಸರ್ ಇಲ್ಲ, ಇನ್ ನಮ್ಗೇನ್ ಗೊತ್ತು. ಒಳಗೊಳಗಡೆನೆ ಜಗಳ ಶುರು ಆಗ್ತಾ ಇದೆ ಒಂಟಿ ಟೀಮಲ್ಲಿ. ಅಶ್ವಿನಿ ಅವ್ರದ್ದು ಬರೀ ಆರ್ಡರ್ ಅಷ್ಟೇ ಟಾಸ್ಕ್ ಅಲ್ಲಿ. ಕರಿ ಬಸಪ್ಪ ಅವ್ರೇನೋ ನಾನು ಯಾವ ಟಾಸ್ಕ್ ಕೊಟ್ರು ಮಾಡ್ತೀನಿ ಅಂತ ಹೇಳ್ತಾವ್ರೆ. ಒಂದ್ ಚಾನ್ಸ್ ಕೊಡ್ಬೇಕಾಯ್ತು ಅವ್ರಿಗೆ. ಮಾಳು ಪಾಟೀಲ್ ಅವ್ರದ್ದು ವಾಯ್ಸು ಸೂಪರ್ ಆಗಿದೆ, ಆದ್ರೆ ಏನೂ ಅರ್ಥ ಆಯ್ತಾ ಇಲ್ಲ. ಒಂದು ಟೀಮ್ನ ಇವರೇ ಸೋಲ್ಸಕ್ಕಾಗುತ್ತಾ? ಅದು ಯಾರ ಕೈಯಲ್ಲೂ ಇರಲ್ಲ. ನಾಳೆ ನೋಡೋಣ ಯಾವ ಟೀಮ್ ಸೋಲ್ತಾರೆ, ಯಾವ ಟೀಮ್ ಗೆಲ್ತಾರೆ ಅಂತ. ಅಸ್ಲಿ ಆಟ ಇವಾಗ ಶುರು.